Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೇನಾದ್ರು ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ನೈಟು ತೊಗೊಂಡಿದ್ದಂತಹ ಕ್ಲಿಪ್ಪಿಂಗ್. ಸೊ ಇದನ್ನ ಯಾಕೆ ತೊಗೊಂಡೆ ಅಂತ ಕೂಡ ಮುಂದೆ ವೀಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ಶುಕ್ರವಾರ ಬೆಳಗ್ಗೆಯಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ 5:30ಗೆ ಇವತ್ತು ದಿನ ಸ್ಟಾರ್ಟ್ ಆಯಿತು. ನಾನು ಹಿಂದೆ ಬ್ಲಾಗ್ಗಳಲ್ಲೂ ಕೂಡ ಹೇಳಿದ್ದೆ. ಸೊ ಇನ್ಮೇಲೆ ಆದಷ್ಟು ಪಾಸಿಟಿವ್ ಆಗಿ ಒಂದು ದಿನನ ಶುರು ಮಾಡಬೇಕು, ಹಾಗೆ ಕೆಲವೊಂದಷ್ಟು ಚಾಲೆಂಜಸ್ನ ಕೂಡ ತೊಗೊಳ್ಬೇಕು ಅಂತಿದ್ದೀನಿ ಅಂತ. ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಅಪ್ಡೇಟನ್ನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಕೆಲವೊಂದಷ್ಟು ಸಿಂಪಲ್ ಮಾರ್ನಿಂಗ್ ಹ್ಯಾಬಿಟ್ಸಿಂದ ನಮ್ಮ ಡೇ ಆಗ್ಬೋದು ಅಥವಾ ನಮ್ಮ ಗೋಲನ್ನು ಆಗ್ಬೋದು, ನಾವು ತುಂಬ ಒಳ್ಳೆ ರೀತಿಯಾಗಿ ರೀಚ್ ಆಗ್ಬೋದು. ಅದು ಯಾವುದೆಲ್ಲ ಹ್ಯಾಬಿಟ್ಸ್ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ಸೊ ಇವತ್ತು ಬೆಳಗ್ಗೆನೇ ಎದ್ದು 5:30ಗೆ ದಿನ ಶುರುವಾಯಿತು ಅಂತ ಹೇಳಿದೆ ಅಲ್ವಾ. Because ಶುಕ್ರವಾರ ಅಲ್ವಾ, ಕಳಸ ಕೂಡ ಇಡಬೇಕು, ಪೂಜೆ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದಿದ್ದೆ. Because almost ಒಂದು 10-15 ಡೇಸಿಂದ ಅಷ್ಟು ಆ್ಯಕ್ಟಿವ್ ಆಗಿರಲಿಲ್ಲ ನಾನು. ಸೊ ಕೆಲವೊಂದು ಕೆಲಸಗಳು ಕೂಡ ಪೆಂಡಿಂಗ್ ಇತ್ತು, ಅದೆಲ್ಲದನ್ನು ಕೂಡ ಇವಾಗ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೆಲ್ಲದನ್ನು ಕೂಡ ಚಿಕ್ಕ ಪುಟ್ಟದಾಗಿ ಕೆಲಸಗಳನ್ನ ಕೂಡ ಶುರು ಮಾಡ್ಕೊಂಡಿದ್ದಾಯಿತು. ಸೊ ಆವಾಗಲೇ ನಾನು ಹೇಳಿದೆ, ನನ್ನ ಮಾರ್ನಿಂಗ್ habits ಏನಿರುತ್ತೆ ಅದನ್ನು ನಾವು ತುಂಬಾ ಚೆನ್ನಾಗಿ ಡೆವಲಪ್ ಮಾಡ್ಕೋಬೇಕು, ಹಾಗೆ ತುಂಬಾ ಚೆನ್ನಾಗಿ ಅದನ್ನ ಪ್ರಾಕ್ಟೀಸ್ ಕೂಡ ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಕೂಡ ಇನ್ಮೇಲೆ ಶುಕ್ರವಾರ ಅಲ್ವಾ, ಸೊ ಇನ್ಮೇಲೆ ವೀಕ್ಲಿ ಪ್ಲ್ಯಾನ್ ಮಾಡೋಣ ಅಂತ ಇದ್ದೀನಿ. ಮೀನ್ಸ್ ವೀಕಿಂದ ವೀಕಿಗೆ ನಾನು ಏನು ಚಾಲೆಂಜಸ್ನ ತೊಗೋಬೇಕು ಅನ್ನೋದ್ರ ಬಗ್ಗೆ. ಹಾಗೆಯೇ ಇವತ್ತು ಕೂಡ ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ ಮನೆಯೆಲ್ಲನೂ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಮೀನ್ಸ್ ಸ್ನಾನ ಮಾಡಿ ಪೂಜೆ ಎಲ್ಲನೂ ಮಾಡಿದ್ದಾಯಿತು. ಹಾಗೆಯೇ ನಿನ್ನೆ ನೈಟನ್ನೇ ನಾನು ಡ್ರೈ ಫ್ರೂಟ್ಸ್ ಮತ್ತು ಹೆಸರು ಕಾಳು ಎಲ್ಲನೂ ನೆನೆಸ್ಬಿಟ್ಟಿಟ್ಟಿದ್ದೆ ಮಾರ್ನಿಂಗ್ ತಿನ್ನೋದಕ್ಕೆ ಅಂತ ಹೇಳಿ. ಅದನ್ನು ಕೂಡ ಎಲ್ಲನೂ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಮ ಜೊತೆ ಆ್ಯಡ್ ಮಾಡಿದ್ದೀನಿ. ಹಾಗೆ ರಂಗೋಲಿ ಡಿಸೈನ್ಸ್ ನಾನು ಯಾವತ್ತೂ ವೀಡಿಯೋದಲ್ಲಿ ಶೇರ್ ಮಾಡಿಲ್ಲ, because ನನಗೆ ರಂಗೋಲಿ ಅಷ್ಟಾಗಿ ಬರೋದಿಲ್ಲ, ಬರೋದೇ ಒಂದು ಎರಡು ಅಷ್ಟೇ, ಅದನ್ನೇ ಹಾಕ್ತಾ ಇರ್ತೀನಿ. ಅದನ್ನೇ ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಮಾರ್ನಿಂಗ್ ಸಿಂಪಲ್ ಹ್ಯಾಬಿಟ್ಸಿಂದ ನಮ್ಮ ಲೈಫನ್ನು ನಾವು ಚೇಂಜ್ ಮಾಡ್ಕೊಳ್ಬೋದು. ಚೇಂಜ್ ಅಂತ ಅನ್ನೋದು ನಿಮಗೆ ದೊಡ್ಡ ಮಟ್ಟದಾಗಿ ಕಾಣಿಸ್ತೇ ಇದ್ರೂ ಕೂಡ ಚಿಕ್ಕ ಪುಟ್ಟದಾಗಾದರೂ ನಿಮ್ಮ ಲೈಫಲ್ಲಿ ನೀವೊಂದು ಚೇಂಜಸ್ಸಿಂದ ನಿಮ್ಮಲ್ಲಿ ಎಷ್ಟೋ ಒಂದು positivity ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಇವಾಗ ಬೆಳಗ್ಗೆ ಎದ್ದಿರ್ತೀರ, ಓಕೆನಾ? ಸೊ ಎಷ್ಟೋ ಜನ ಬೆಳಗ್ಗೆ ಎದ್ದಿರ್ತೀರ ಅಂತ ಅಂದಾಗ ಅಯ್ಯೋ ಬೆಳಗ್ಗೆ ಆಯ್ತಲ್ಲಪ್ಪ, ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಹೇಳ್ತಾನೇನ ಬೆಡ್ ಮೇಲೆ ಇರ್ತೀರಾ, ಕೆಳಗೂ ಇಳ್ದಿರಲ್ಲ ಮಂಚದಿಂದ. ಆಲ್ರೆಡಿ ಒಂದು ನೆಗೆಟಿವಿಟಿ, ಒಂದು ನೆಗೆಟಿವ್ ಥಾಟ್ಸಿಂದ ದಿನಾನ ಶುರು ಮಾಡ್ಲಿಕ್ಕೆ ಹೋಗ್ತೀರಾ. ದಯವಿಟ್ಟು ಹಾಗೆ ಮಾಡಬೇಡಿ ನೀವು. ಯಾಕಂದರೆ ನೆಗೆಟಿವಿಟಿ ಅನ್ನೋದು ಎಲ್ಲರ ಮೈಂಡಲ್ಲೂ ಇರುತ್ತೆ. ಅದಕ್ಕೆ ನೀವು ಎಷ್ಟು ಚೆನ್ನಾಗಿ ಪ್ರೋತ್ಸಾಹ ಕೊಡ್ತೀರಾ ಅಷ್ಟು ಅದು ನಿಮ್ಮ ಜೀವನದಲ್ಲಿ ಜಾಸ್ತಿ ಆಗುತ್ತೆ. ಹಾಗಾಗಿ ಸೊ ಎದ್ದಿದ್ದೀರಾ ಅಂತಂದರೆ ಪರವಾಗಿಲ್ಲಪ್ಪ, ಇವತ್ತು ನನ್ನ ಡೇ ಸ್ಟಾರ್ಟ್ ಆಗಿದೆ. ಎಷ್ಟೋ ಜನಕ್ಕೆ ಬೆಳಗ್ಗೆ ಮೀನ್ಸ್ ನೈಟ್ ಮಲ್ಕೊಂಡಾಗ ಬೆಳಗ್ಗೆ ಎದ್ದೇಳಕ್ಕೆ ಅವರಿಗೆ ಚಾನ್ಸ್ ಇರಲ್ಲ, ಅದೇ ಅವರಿಗೆ ಲಾಸ್ಟ್ ಡೇ ಆಗಿರುತ್ತಲ್ವ. ನೀವು ಎದ್ದಿದ್ದೀರಾ ಅಂದರೆ ಅಟ್ಲೀಸ್ಟ್ ಒಂದು ಗ್ರ್ಯಾಟಿಟ್ಯೂಡ್ ಇಟ್ಕೊಳ್ಳಿ, ಓಕೆನಾ? ಸೊ ಓಕೆ, ದೇವರು ಇವತ್ತು ನನಗೆ ಈ ದಿನನ ಕಲ್ಪಿಸ್ಕೊಟ್ಟಿದ್ದಾನೆ ಅಂದರೆ ನಾನು ಏನೋ ಒಂದು ಮಾಡಬೇಕು ನನ್ನ ಲೈಫಲ್ಲಿ, ಸೊ ಏನಾದರೂ ಒಂದು ಮಾಡ್ತೀನಿ ನಾನು ಅನ್ನೋ ರೀತಿ ನಿಮಗೆ ನೀವು ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಹಾಗೆ ದೇವ್ರಿಗೆ ಒಂದು ಥ್ಯಾಂಕ್ಸ್ನ ಹೇಳ್ತಾ ನಿಮ್ಮ ದಿನನ ಶುರು ಮಾಡ್ಕೊಳ್ಳಿ. ಇದು ಫಸ್ಟ್ ಹ್ಯಾಬಿಟ್ ಅಂತಲೇ ಹೇಳ್ತೀನಿ. ಇನ್ನು ಸೆಕೆಂಡ್ ಹ್ಯಾಬಿಟ್ ಅಂತ ಬರೋದಾದರೆ ನಿಮ್ಮ ಡೇಯನ್ನು ಆದಷ್ಟು ಸ್ಟ್ರೆಸ್ ಫ್ರೀಯಾಗಿ ಸ್ಟಾರ್ಟ್ ಮಾಡಿ, ಓಕೆನಾ?
ಯಾಕೆ ಅಂತಂದರೆ ನೀವು ಪ್ರೀ ಪ್ಲ್ಯಾನಿಂಗ್ ಅನ್ನೋದಿದ್ದಾಗ ನಿಮಗೆ ಸ್ಟ್ರೆಸ್ ಅನ್ನೋದು ಖಂಡಿತವಾಗ್ಲೂ ಆಗಲ್ಲ. ಪ್ರೀ ಪ್ಲ್ಯಾನಿಂಗ್ ಬಗ್ಗೆ ಅಂತೂ ನಾನು ಸುಮಾರಷ್ಟು ವೀಡಿಯೋಗಳಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಸೊ ಮತ್ತೆ ಮತ್ತೆ ಇದರಲ್ಲಿ ಹೇಳೋಕ್ಕೆ ಹೋಗಲ್ಲ, ಓಕೆನಾ? ಸೊ ಈ ರೀತಿ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಾಗ ನಿಮ್ಮ ಡೇ, ನೀವು ಬೆಳಗ್ಗೆ ಎದ್ದಾಗ ಏನೆಲ್ಲ ಕೆಲಸಗಳಿರುತ್ತೆ, ಏನೆಲ್ಲ ಮಾಡಬೇಕು, ಬ್ರೇಕ್ಫಾಸ್ಟ್ ಏನು ಮಾಡಬೇಕು, ಇವತ್ತಿನ ದಿನ ಕೆಲಸಗಳ ಲಿಸ್ಟ್ ಏನಿದೆ, ಪ್ರತಿಯೊಂದು ನಿಮ್ಗೆ ಐಡಿಯಾಸ್ ಇರುತ್ತೆ. ಸೊ ನೀವು ದಿನಾನ ಆರಾಮಾಗಿ ಶುರು ಮಾಡ್ಬೋದು. ಹಾಗಾಗಿ ಆದಷ್ಟು ನಿಮ್ಮ ದಿನಾನ ಸ್ಟ್ರೆಸ್ ಫ್ರೀಯಾಗಿ ಶುರು ಮಾಡಿ ಅಂತಲೇ ಹೇಳ್ತೀನಿ. ಇನ್ನು ಥರ್ಡ್ ಮಾರ್ನಿಂಗ್ ಹ್ಯಾಬಿಟ್ ಅಂತ ಬರೋದಾದರೆ ಫ್ರೆಂಡ್ಸ್, ಆದಷ್ಟು ಕೂಡ ನಿಮ್ಮನ್ನು ನೀವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ, ಓಕೆನಾ? Means physical activities. ಇವಾಗಂತೂ ಫಿಸಿಕಲ್ ಆ್ಯಕ್ಟಿವಿಟೀಸ್ ಹೇಗೆ ಆಗಿದೆ ಅಂದರೆ, ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸಿನೇ ನಾನು ಹೇಳ್ತಾ ಇರೋದು, ವರ್ಷದಲ್ಲಿ ಇವಾಗ 365 ದಿನದಲ್ಲಿ ನಾವು ಒಂದು 5 ದಿನನೋ ಅಥವಾ 60 ದಿನನೋ ಮಾತ್ರ ಫಿಸಿಕಲ್ ಆ್ಯಕ್ಟಿವಿಟಿನ ಮಾಡ್ತೀವಿ. ನಾನು ಇದೆಲ್ಲರಿಗೂ ಅಂತ ಹೇಳ್ತಾ ಇಲ್ಲ. ಸೊ ಯೂಶ್ವಲಿ 50% ಜನ ಹೀಗಿದ್ರೆ, ಇನ್ನು 50% ಜನ ಪ್ರತಿನಿತ್ಯ ಕೂಡ ಮಾಡೋರು ಇದ್ದಾರೆ. ಅದು ತುಂಬಾ ಗುಡ್ ಥಿಂಗ್, ಓಕೆನಾ? ಸೊ ಆದರೆ ನಮ್ಮ ಥರದವರು, ಮೀನ್ಸ್ ನಾನು ಕೂಡ ಅಷ್ಟೇ ಎವ್ರಿಡೇ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇಲ್ಲ. ಏನಾದರೂ ಒಂದು ನೆಗೆಟಿವ್ ಥಾಟ್ ಮೈಂಡಿಗೆ ಬರುತ್ತೆ, ಏನೋ ಒಂದು ಬೇಜಾರಾಗುತ್ತೆ ಅಂದ ತಕ್ಷಣ ಅಲ್ಲಿಗೆ ಬಿಟ್ಬಿಡ್ತೀನಿ. ಸೊ ಅಲ್ಲಿಗೆ ನಾನು ಫಿಸಿಕಲಿ ಆ್ಯಕ್ಟಿವ್ ಇರಲ್ಲ, ಇನ್ನು ಮೆಂಟಲಿ ಕೂಡ ನಾನು ಆ್ಯಕ್ಟಿವ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಫಿಸಿಕಲಿ ನೀವು ಆ್ಯಕ್ಟಿವ್ ಆಗಿದ್ದಾಗಲೇ ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಹಾಗಾಗಿ ಆದಷ್ಟು ಕೂಡ ಮೆಂಟಲಿ ಮತ್ತು ಫಿಸಿಕಲಿ ಎರಡೂ ಕೂಡ ಆ್ಯಕ್ಟಿವ್ ಆಗಿರೋದಕ್ಕೋಸ್ಕರ ನಿಮಗೆ ಒಂದು ಚಿಕ್ಕ ಪುಟ್ಟ ಯೋಗ ಆಗ್ಬೋದು, ವಾಕಿಂಗ್ ಆಗ್ಬೋದು, ಮೆಡಿಟೇಷನ್ ಆಗ್ಬೋದು, ಇದೆಲ್ಲನೂ ಕೂಡ ತುಂಬಾ ಅಂದರೆ ತುಂಬಾ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನು ಯೋಗ ಮಾಡಿ ಅಂದ ತಕ್ಷಣ <clears throat> ಏನೋ ತುಂಬ ದೊಡ್ಡ ದೊಡ್ಡದಾಗಿರುವಂತಹ ಯೋಗನ ಮಾಡೋದಾಗ್ಬೋದು, ತುಂಬ ಹೊತ್ತು 1 ಅವರ್ 2 ಅವರ್ ಮಾಡೋದಾಗ್ಬೋದು, ಆ ರೀತಿ ಹೇಳ್ತಾ ಇಲ್ಲ. <clears throat> Sorry friends, ನಾನು ಆ ರೀತಿಯಾಗಿ ಹೇಳ್ತಾ ಇಲ್ಲ. ನೀವು ಇದುವರೆಗೂ ಈ ರೀತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನೂ ಮಾಡಿಲ್ಲ, ಇವಾಗ ತಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅಟ್ಲೀಸ್ಟ್ ಒಂದು 10 ನಿಮಿಷ ಅಥವಾ ಒಂದು 15 ನಿಮಿಷ ಈ ರೀತಿ ಚಿಕ್ಕದಾಗಿ ಶುರು ಮಾಡ್ಕೊಳ್ಳಿ, ಓಕೆನಾ? ಸೊ ಅದು ನಿಮ್ಮ ಬಾಡಿಗೂ ಸ್ವಲ್ಪ ಟೈಮ್ ಬೇಕು ಅಲ್ವಾ ನೀವು ಅಡ್ಜಸ್ಟ್ ಆಗೋದಕ್ಕೋಸ್ಕರ. ಹಾಗಾಗಿ 10ರಿಂದ 15 ನಿಮಿಷ ಮಾಡಿ ಸಾಕು, ಓಕೆನಾ? ಅಷ್ಟೇನಾ ಅಂತಂದರೆ ಖಂಡಿತ ಇಷ್ಟೇ ಸಾಕು. 10ರಿಂದ 15 ನಿಮಿಷ ಶುರು ಮಾಡ್ಕೊಳ್ಳಿ. ಅದಾದಮೇಲೆ ಗ್ರ್ಯಾಜುಯಲಿ ಹೋಗ್ತಾ ಹೋಗ್ತಾ ಇನ್ಕ್ರೀಸ್ ಮಾಡ್ಕೋಬೋದು. ಈಗ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮೆಂಟಲ್ ಹೆಲ್ತ್ ಅನ್ನೋದು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗೆ ನೀವು ಕೂಡ ಆ್ಯಕ್ಟಿವ್ ಆಗಿ ಇರ್ಬೋದು. ಇನ್ನು ನೆಕ್ಸ್ಟ್ ಹ್ಯಾಬಿಟ್ ಅಂತ ಬರೋದಾದರೆ ಸ್ನೇಹಿತರೆ, ಆದಷ್ಟು ಕೂಡ ಹೆಲ್ತಿ ಲೈಫ್ ಸ್ಟೈಲ್ಗೆ ಕಾನ್ಸಂಟ್ರೇಷನ್ ಮಾಡಿ ಅಂತಲೇ ಹೇಳ್ತೀನಿ. ಹೌದು, ಆರೋಗ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ ಅಲ್ವಾ? ನಾವು ಎಷ್ಟೇ ದುಡಿದು ಏನೇ ಮಾಡಿ ಟೈಮ್ ಇಲ್ಲ ಅಂತ ಹೇಳಿ ಎಷ್ಟೋ ಜನ ನಾವು ಹೊರಗಡೆ ಸಿಕ್ಕಿದ್ದನ್ನು ತಿನ್ನೋದು, ಹೊರಗಡೆ ಹೇಗಂದರೆ ಹಾಗೆ ಓಡಾಡ್ಕೊಂಡು ಬಂದ್ಬಿಟ್ಟು ಮನೆಯಲ್ಲಿ ಏನೋ ಒಂದು ಮಾಡಿದ್ರಾಯ್ತು ಬಿಡು ಅಂತ ಹೇಳಿ ಮಾಡ್ಕೊಂಡು ತಿನ್ನೋದು, ಈ ರೀತಿಯಾಗಿ ಮಾಡ್ತೀವಿ. ಖಂಡಿತ ಈ ರೀತಿ ಬೇಡ. ನನಗೂ ಕೂಡ ಇತ್ತೀಚೆಗೆ ಮೀನ್ಸ್ ಗೊತ್ತಾಗಿದೆ ಆರೋಗ್ಯದಲ್ಲಿ ಏರುಪೇರು ಆದಾಗ ನಾವು ಎಷ್ಟು ಸಫರ್ ಆಗ್ತೀವಿ ಅಂತ ಹೇಳಿ. ಹಾಗಾಗಿ ಆದಷ್ಟು ಕೂಡ ಸ್ವಲ್ಪ ಹೆಲ್ತಿ ಲೈಫ್ ಸ್ಟೈಲ್ನ ಯೋಚನೆ ಮಾಡೋಣ. ಅದಕ್ಕೆ ತಕ್ಕಂತೆಯೇ ನಾನೇನು ತುಂಬ ನೀವು ಡಯಟ್ ಮಾಡಬೇಕು, ನೀವು ಫುಲ್ಲು ಸ್ನ್ಯಾಕ್ಸ್ನ ಕಟ್ ಔಟ್ ಮಾಡಿಬಿಡಬೇಕು ಆ ರೀತಿ ಹೇಳ್ತಾ ಇಲ್ಲ. ನಿಮ್ಮ ಡೇಯಲ್ಲಿ ನೀವು ಎಷ್ಟರ ಮಟ್ಟಿಗೆ ಆಹಾರನ ತಗೊಳ್ತೀರಲ್ವ, ಅದರಲ್ಲಿ ಆದಷ್ಟು ಕೂಡ ಸ್ವಲ್ಪ ಹೆಲ್ತಿ ಸ್ನ್ಯಾಕ್ಸ್ ಆಗ್ಬೋದು ಅಥವಾ ಹೆಲ್ತಿ ಫುಡ್ಡನ್ನು ಆಗ್ಬೋದು ತೊಗೊಳೋದಕ್ಕೆ ಟ್ರೈ ಮಾಡಿ. ಅದರಲ್ಲೂ ಎಸ್ಪೆಷಲಿ ಮನೆಯಲ್ಲಿ ಆ ಫುಡ್ಡನ್ನು ಪ್ರಿಪೇರ್ ಮಾಡಲಿಕ್ಕೆ ಪ್ರಯತ್ನನ ಪಡಿ. ಯಾಕಂದರೆ ಇವಾಗ ಲೈಫ್ ಸ್ಟೈಲ್ ಹೇಗಾಗಿದೆ ಅಂದರೆ ಗಂಡ ಹೆಂಡತಿ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ. ಸೊ ಯಾರೊಬ್ಬರು ಬೇಗ ಹೋದರು ಅಥವಾ ಯಾರೊಬ್ಬರಿಗೆ ಬಿಸಿ ಇದ್ದಾರೆ ಅಂದ ತಕ್ಷಣ ಹಾಂ ಬಿಡು ಹೋಟೆಲಲ್ಲಿ ಆರ್ಡ್ರ್ ಮಾಡಿಬಿಡೋಣ ಅಂತ ಹೇಳಿ. ಸೊ ಇದು ಖಂಡಿತ ನೀವು ಎವ್ರಿ ಡೇ ಆರ್ಡ್ರ್ ಮಾಡಲೇಬೇಕು ಅಥವಾ ಎವ್ರಿ ಡೇ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಅದು ನಿಮ್ಮ ಒಂದು ಲೈಫ್ ಸ್ಟೈಲ್ ಮೇಲೂ ಕೂಡ ಡಿಪೆಂಡ್ ಇರುತ್ತೆ. ಬಟ್ ಆದಷ್ಟು ಕೂಡ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಚಿಕ್ಕ ಪುಟ್ಟ ಪ್ರಯತ್ನನ ಪಟ್ಟು ಮನೆಯಲ್ಲಿ ಆದಷ್ಟು ಫುಡ್ಡನ್ನು ಪ್ರಿಪೇರ್ ಮಾಡಲಿಕ್ಕೆ ಪ್ರಯತ್ನ ಪಡಿ, ಓಕೆನಾ? ಇನ್ನು ನೆಕ್ಸ್ಟ್ ಹ್ಯಾಬಿಟ್ ಅಂತ ಬರೋದಾದರೆ ನಿಮ್ಮ ದಿನನ ಪ್ಲ್ಯಾನ್ ಮಾಡಿ. ನಾನು ಇದನ್ನು ತುಂಬ ಸಲನೇ ಹೇಳಿದ್ದೀನಿ ಆಲ್ರೆಡಿ. ಹೌದು, ನಿಮ್ಮ ಡೇ ಹೇಗಿರಬೇಕು ಏನು ನಾನು ಹೇಳೋದು 101% ನೀವು ಪ್ಲ್ಯಾನ್ ಮಾಡೋ ಪ್ರಕಾರನೇ ಎಲ್ಲದೂ ನಡಿಬೇಕು ಅಂತ ಅಲ್ಲ. ಅಟ್ಲೀಸ್ಟ್ ನೀವು ಪ್ಲ್ಯಾನ್ ಮಾಡಿದ್ದೀರಾ ಅಂದರೆ ಅದರಲ್ಲಿ ಒಂದು 10ರಿಂದ 20% ಆದರೂ ನೀವು ಅಂದ್ಕೊಂಡಾಗ ಆಗುತ್ತಲ್ವ. ಇವಾಗ ನೀವು 4ರಿಂದ 5 ಕೆಲಸಗಳನ್ನ ಅಂದ್ಕೊಂಡಿರ್ತೀರ, ನಾನು ಈ ರೀತಿ ಮಾಡಬೇಕು, ಈ ರೀತಿ ಇರಬೇಕು ಅಂತ ಹೇಳಿ. ಅದರಲ್ಲಿ 5 ಕೆಲಸ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ಒಂದರಿಂದ 2 ಕೆಲಸನಾದ್ರು ನೀವು ಮಾಡಿರ್ತೀರಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಹಾಗೆ ಅದೇ ರೀತಿ ಇನ್ನೂ ಹಲವಾರು ಒಂದು ಹ್ಯಾಬಿಟ್ಸ್ಗಳಿದ್ದಾವೆ ನಾವು ನೋಡೋದಾದರೆ. ಹಾಗೆ ಇನ್ನೂ ಒಂದು ಸ್ನೇಹಿತರೆ ನಾನು ಹೇಳೋದೇನೆಂದರೆ, ಮಾರ್ನಿಂಗ್ ಟೈಮಲ್ಲಿ ನೀವು ಆದಷ್ಟು ಯಾವುದಾದ್ರು ಬುಕ್ಸನ್ನು ಓದಲಿಕ್ಕೆ ಖಂಡಿತ ಪ್ರಯತ್ನ ಪಡಿ. ನಾನು ಕೂಡ ಇದನ್ನು ಇತ್ತೀಚೆಗೆ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಹೌದು, ಯಾಕಂದರೆ ಇತ್ತೀಚೆಗೆ ನಮ್ಗೆ ಏನಾಗಿದೆ ಅಂದರೆ ಸ್ಕ್ರೀನ್ ಟೈಮ್ ಅನ್ನೋದು ತುಂಬಾ ಜಾಸ್ತಿ ಆಗಿದೆ. ಅದರಲ್ಲೂ ಎಸ್ಪೆಷಲಿ ನಾವು ಮಾರ್ನಿಂಗ್ ಎದ್ದ ತಕ್ಷಣ ಮೊಬೈಲ್ ನೋಡೋದು, ಏನು ನೋಟಿಫಿಕೇಷನ್ ಬಂದಿದೆ, ಇನ್ಸ್ಟಾಗ್ರಾಮಲ್ಲಿ ಏನು ಬಂದಿದೆ, ವಾಟ್ಸಪ್ಪಲ್ಲಿ ಏನು ಬಂದಿದೆ, ಈ ರೀತಿಯಾಗಿ ನಾವು ಮೊಬೈಲ್ ನೋಡ್ತಾ ನಮ್ಮ ಅರ್ಧ ದಿನ ಹಾಗೆ ಕಳೆದೋಗ್ಬಿಟ್ಟಿರುತ್ತೆ. ಹಾಗೆ ನಮ್ಮ ಡೇ ನಾವು ಏನು ಪ್ಲ್ಯಾನ್ ಮಾಡಬೇಕು, ಏನು ಮಾಡಬೇಕು ಅಂತ ಕೂಡ ನಮಗೆ ಐಡಿಯಾ ಇರೋಲ್ಲ, ತುಂಬಾ ಬ್ಲೈಂಡ್ ಆಗಿಬಿಟ್ಟಿರ್ತೀವಿ. ಹಾಗಾಗಿ ಹೇಳೋದು, ಸೊ ಆದಷ್ಟು ನಿಮ್ಮ ಮೊಬೈಲನ್ನು ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೀನಿ. ಎಸ್ಪೆಷಲಿ ಮಾರ್ನಿಂಗಲ್ಲಿ ಖಂಡಿತ ಅವಾಯ್ಡ್ ಮಾಡಿ. ಮಾರ್ನಿಂಗ್ ಅಟ್ಲೀಸ್ಟ್ ನೀವು ಪೂಜೆ ಎಲ್ಲನೂ ಮುಗಿಸಿ, ತಿಂಡಿ ಮುಗಿಸಿ, ನಿಮ್ಮ ಕೆಲಸ ಎಲ್ಲ ಮುಗಿಸಿ ಅಲ್ಲಿವರೆಗೂ ಕೂಡ ನೀವು ಮೊಬೈಲನ್ನು ಖಂಡಿತ ಟಚ್ ಮಾಡಲಿಕ್ಕೆ ಹೋಗಲೇಬೇಡಿ, ಓಕೆನಾ? ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯನ್ಸ್ ಕೂಡ. ಎಷ್ಟೊಂದು ಸಲ 10 ನಿಮಿಷ ಮೊಬೈಲ್ ನೋಡಿ ಆಮೇಲೆ ಆ ಕೆಲಸ ಮಾಡೋಣ ಬೆಳಗ್ಗೆ ಅಂತ ಹೋಗ್ತೀವಿ, ಆದರೆ 10 ನಿಮಿಷ ಇದ್ದಿದ್ದದು 2 ಅವರ್ಸ್ 3 ಅವರ್ಸ್ ಗಟ್ಟಲೆ ಮೊಬೈಲ್ ನೋಡ್ಕೊಂಡಿರ್ತೀವಿ. ಈ ರೀತಿ ತುಂಬ ಸಲನೇ ಆಗಿದೆ. ಹಾಗಾಗಿ ಮೊಬೈಲನ್ನ ನಾವು ಎಷ್ಟು ಚೆನ್ನಾಗಿ ಅವಾಯ್ಡ್ ಮಾಡೋದನ್ನ ಕಲಿತೀವೋ ನಮ್ಮ ಲೈಫಲ್ಲಿ ಅಷ್ಟೇ ಚೆನ್ನಾಗಿ ಚೇಂಜಸ್ ಕೂಡ ಆಗುತ್ತೆ. ಹಾಗೆ ನಾವು ಕೂಡ ಸ್ವಲ್ಪ ಅಪ್ಡೇಟ್ ಆಗ್ತೀವಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಮೊಬೈಲ್ನ ಅವಾಯ್ಡ್ ಮಾಡಬೇಕು ಅಂದರೆ ಬೇರೆ ಯಂತ್ರಲ್ಲಾದ್ರು ಬ್ಯುಸಿ ಆಗಬೇಕಲ್ವ, ಅದಕ್ಕೋಸ್ಕರ ನೀವು ಸ್ವಲ್ಪ ಬುಕ್ಸ್ನಾದ್ರೂ ಓದೋ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಹೇಳೋದು ಯಾವುದೋ ಒಂದು ಟೆಕ್ಸ್ಟ್ ಬುಕ್ ತೊಗೊಂಬಂದು ಓದಿ ನೀವು ನಿಮ್ಮ ಸಿಲೆಬಸ್ಸು ಅಂತ ಅಲ್ಲ, ಅದು ಬಿಟ್ಟು ಎಕ್ಸ್ಟ್ರಾ ಆಗ್ಬೋದು, ಓಕೆನಾ? ಸೊ ಯಾವ್ದಾದ್ರು ಆಥರ್ಸ್ ಬರೆದಿರೋ ಅಂಥದ್ದು, ಮ್ಯಾಗ್ಝಿನ್ಸು ಏನಾದರೂ ಆಗ್ಬೋದು. ಈ ರೀತಿ ಬುಕ್ಸ್ಗಳನ್ನ ಓದಿ ಅಥವಾ ಭಗವದ್ಗೀತೆ ಓದಿ, ತುಂಬಾ ಒಳ್ಳೆಯದು ಇದೆಲ್ಲ. ಹಾಗೆ ತುಂಬ ಒಳ್ಳೆ ಹ್ಯಾಬಿಟ್ ಕೂಡ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಈ ರೀತಿ ನಾವು ಎಕ್ಸ್ಟ್ರಾ ಬುಕ್ಸನ್ನು ಓದೋದ್ರಿಂದ ನಮಗೆ ಕೂಡ ನಾಲೆಡ್ಜ್ ಕೂಡ ಗೈನ್ ಆಗುತ್ತೆ. ಹಾಗೆ ನಮ್ಮ ಲೈಫಲ್ಲಿ ಕೂಡ ನಾವು ಕೆಲವೊಂದಷ್ಟು ಬದಲಾವಣೆಗಳನ್ನು ಮಾಡ್ಕೋಬೋದು. ಆ ರೀತಿ ಬುಕ್ಸ್ಗಳು ಕೂಡ ತುಂಬಾ ಇದೆ. ನಾವು ಆನ್ಲೈನಲ್ಲಿ ಏನೇನೋ ಪರ್ಚೇಸ್ ಮಾಡೋದ್ರ ಬದಲು ಈ ರೀತಿ ತುಂಬ ಒಳ್ಳೆ ಬುಕ್ಸ್ಗಳನ್ನ ಸರ್ಚ್ ಮಾಡಿ ಪರ್ಚೇಸ್ ಮಾಡಿ ಅದನ್ನ ಓದ್ಬೋದು ಅಲ್ವಾ. ನಾನು ಒಂದು ಬುಕ್ಕನ್ನು ಒಂದಿನ ಓದಿ ಮುಗಿಸ್ಬೇಕು ನೀವು ಅಂತ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಒನ್ ಡೇ ಅಲ್ಲಿ ನೀವು 1 ಪೇಜ್ ಅಥವಾ 2 ಪೇಜ್ ಬುಕ್ಸ್ನ ನಾನು ಓದೇ ಓದ್ತೀನಿ ಅಂತ ಹೇಳಿ ಅದನ್ನು ಕೂಡ ಚಾಲೆಂಜ್ ಥರ ನೀವು ಟಾಸ್ಕ್ ಆಗಿ ತೊಗೊಳ್ಳಿ. ಆವಾಗ ಖಂಡಿತವಾಗ್ಲೂ ನೀವು ಅಟ್ಲೀಸ್ಟ್ 2 ಪೇಜ್ ನಿಮಗೆ ಪೂರ್ತಿ ಓದೋಕ್ಕಾಗಿಲ್ಲ ಅಂದರೂ ಒಂದು ಪೇಜ್ ಆದರೂ ಓದಿರ್ತೀರ ಅಲ್ವಾ? ಸೊ ಸಾಕಲ್ವಾ? ಅಷ್ಟು ಓದಿದ್ರು ನಿಮಗೆ ಎಷ್ಟೋ ನಾಲೆಡ್ಜ್ ಬಂದಿರುತ್ತೆ. ಸೊ ಇನ್ನು ಬೇರೆಯವ್ರ ಜೊತೆ ಅನವಶ್ಯಕವಾಗಿ ವಿಷಯಗಳನ್ನ ಮಾತಾಡಿ ಅವ್ರಿಗೂ ತಲೆನೋವು ಕೊಟ್ಟು ನಾವು ತಲೆನೋವು ಬಸ್ಕೊಳ್ಳೋದ್ರ ಬದಲು ಈ ರೀತಿ ಹ್ಯಾಬಿಟ್ಸ್ಗಳು ತುಂಬಾ ಬೆಸ್ಟ್ ಅಂತ ನನಗನ್ಸುತ್ತೆ. I hope ಸ್ನೇಹಿತರೆ, ಈ ಎಲ್ಲ ಹ್ಯಾಬಿಟ್ಸ್ಗಳು ತಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ನಿಮಗೂ ಕೂಡ ಯೂಸ್ಫುಲ್ ಆಗಿ ಅದೇ ರೀತಿ ಬೇರೆ ಏನಾದ್ರು ನಿಮ್ಮ ಮಾರ್ನಿಂಗ್ ಸಿಂಪಲ್ ಹ್ಯಾಬಿಟ್ಸ್ಗಳು ಬೇರೆಯವ್ರಿಗೂ ಕೂಡ ಯೂಸ್ಫುಲ್ ಆಗೋ ರೀತಿ ಇದ್ದರೆ ಅದನ್ನು ಕೂಡ ಕಮೆಂಟಲ್ಲಿ ಶೇರ್ ಮಾಡಿ, ಓಕೆನಾ? ಸೊ ಬೆಳಗ್ಗೆ ನೀವು ನೋಡ್ತಾ ಇದ್ದೀರಲ್ವ, ಮನೆಯೆಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಪೂಜಾ ಐಟಮ್ಸ್ ಎಲ್ಲದೂ ಕೂಡ ನಾನು ಗುರುವಾರ ನೈಟನ್ನೇ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದೆಲ್ಲದನ್ನು ಕೂಡ ಮತ್ತೆ ಬೆಳಗ್ಗೆ ನೀಟಾಗಿ ಒರೆಸ್ಬಿಟ್ಟು ಪೂಜೆನೂ ಕೂಡ ಮಾಡಿದ್ದಾಯಿತು. ತುಂಬ ಚೆನ್ನಾಗಾಯಿತು ಪೂಜೆ. ಸೊ ನನಗೇನೋ ಗೊತ್ತಿಲ್ಲ, ಶುಕ್ರವಾರ ಇರೋಷ್ಟು ಒಂದು positivity, ಹಾಗೆ ಶುಕ್ರವಾರ ಬೆಳಗ್ಗೆ ಬೇಗ ಎದ್ದಬೇಕಪ್ಪ, ಪೂಜೆ ಮಾಡಬೇಕಪ್ಪ ಅಂತ ಅನ್ಸೋ ಒಂದು ಮನಸ್ಥಿತಿ ಬೇರೆ ದಿನ ಇರಲ್ಲ. ನಿಮಗೂ ಕೂಡ ಹೀಗೆ ಆಗಿದೆಯಾ ಅಂತ ಕಮೆಂಟಲ್ಲಿ ಶೇರ್ ಮಾಡಿ. ಶುಕ್ರವಾರ ಬಂತು ಅಂದರೆ ಏನೋ ಒಂದು ಹಬ್ಬದ ರೀತಿ ಫೀಲ್ ಆಗ್ತಾ ಇರುತ್ತೆ, ಹಾಗೆ ದಿನ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯ ಏನು ನೀವು ಕೂಡ ಕಮೆಂಟಲ್ಲಿ ಶೇರ್ ಮಾಡ್ಬೋದು, ಓಕೆನಾ? ಸೊ ಹಾಗೆಯೇ ಇನ್ನೂ ಒಂದು ಸ್ನೇಹಿತರೆ, ನಾನು ಇನ್ಮೇಲೆ ಆದಷ್ಟು ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಓಕೆನಾ? ಯಾಕೆ ಶಾರ್ಟ್ ವೀಡಿಯೋಸ್ ಅಂತ ಹೇಳ್ತಾ ಇದ್ದೀನಿ, ಲಾಂಗ್ ವೀಡಿಯೋ ಮಾಡಲ್ವಾ ಅಂತ ಕೇಳ್ಬೋದು ನೀವು. ಖಂಡಿತವಾಗ್ಲೂ ಲಾಂಗ್ ವೀಡಿಯೋನು ಮಾಡ್ತೀನಿ, ಬಟ್ ಆದಷ್ಟು ಇನ್ಮೇಲೆ ನಾನು ಹೆಲ್ತಿ ಡ್ರಿಂಕ್ ಚಾಲೆಂಜ್ ಅಂತನೋ ಅಥವಾ ಹೆಲ್ತಿ ಲೈಫ್ ಸ್ಟೈಲ್ ಚಾಲೆಂಜ್ ಅಂತನೋ ಸ್ವಲ್ಪ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದ್ರ ಬಗ್ಗೆ ಅಪ್ಡೇಟನ್ನು ನಿಮಗೆ ಆದಷ್ಟು ಶಾರ್ಟ್ಸ್ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ನಾಳೆಯಿಂದ ಪ್ರತಿಯೊಂದು ದಿನ ಶಾರ್ಟಲ್ಲೂ ಕೂಡ ಒಂದೊಂದು ಹೆಲ್ತಿ ಡ್ರಿಂಕ್ ಬಗ್ಗೆ ನಿಮಗೆ ವೀಡಿಯೋನ ಅಪ್ಡೇಟ್ ಮಾಡ್ತೀನಿ. ಹಾಗೆ ಅದರಿಂದ ಏನೇನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ವೀಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಎಲ್ಲರೂ ಕೂಡ ವೀಡಿಯೋನ ಚೆಕ್ ಮಾಡಬೇಕು, ಓಕೆನಾ? ಸೊ ಸಮ್ಟೈಮ್ ಕೆಲವೊಬ್ಬರಿಗೆ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂತ ಹೇಳ್ತೀರಾ, ಅಂಥವ್ರು ಕೂಡ ಖಂಡಿತ ಸಬ್ಸ್ಕ್ರೈಬ್ ಆದಮೇಲೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಆನ್ ಮಾಡಿಕೊಂಡು ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ಚೂಸ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ವೀಡಿಯೋನ ಅಪ್ಡೇಟ್ ಮಾಡಿದರೂ ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಸೊ ಆದಷ್ಟು ಕೂಡ ವೀಡಿಯೋನ ಮಿಸ್ ಮಾಡ್ದೇ ನೀವು ಕೂಡ ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ನೀವು ಕೂಡ ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ನನ್ನ ಹೆಲ್ತಿ ಡ್ರಿಂಕ್ ಬಂದುಬಿಟ್ಟು ಕೊರಿಯಂಡರ್ ಸೀಡ್ಸ್ ವಾಟರ್. ಹೌದು, ಧನಿಯಾ ಬೀಜ ಅಂತ ಅಥವಾ ಕೊತ್ತಂಬರಿ ಬೀಜ ಅಂತ ಏನು ಕರಿತೀವಿ ಅಲ್ವಾ, ಅದರ ಒಂದು ನೀರು ಅಥವಾ ಟೀಯನ್ನು ಕುಡಿತಾ ಇದ್ದೀನಿ. ಇದನ್ನು ನಾನು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಇರೋದು, ಓಕೆನಾ? ಸೊ ಇನ್ನು ನೀವು ಇದನ್ನು ಇವಾಗ ನೀರಿಗೆ ಕುದಿಸೋದ್ಕಿಂತ ನೈಟು ಒಂದು ಗ್ಲಾಸ್ ನೀರಲ್ಲಿ 1.5ರಿಂದ 2 ಸ್ಪೂನಷ್ಟು ಧನಿಯಾ ಬೀಜನ ಹಾಕಿ ನೈಟೆಲ್ಲ ನೆನೆಸಿಟ್ಟು ಬೆಳಗ್ಗೆ ಎದ್ದು ಅದನ್ನು ಈ ರೀತಿ ಕುದಿಸ್ಕೊಂಡು ಅದು ಪೂರ್ತಿ ಅರ್ಧ ಆಗಬೇಕು. ಮೀನ್ಸ್ ಒಂದು ಗ್ಲಾಸ್ ಇರೋದು ಅರ್ಧ ಗ್ಲಾಸ್ ನೀರಾಗಬೇಕು. ಅಲ್ಲಿವರೆಗೂ ಕುದಿಸ್ಬಿಟ್ಟು ಕುಡಿದ್ರೆ ತುಂಬಾ ಒಳ್ಳೆಯದು. ಬಟ್ ನಾನು ನೈಟ್ ನೆನೆಸೋದು ಮರ್ತೋಗಿತ್ತು, ಹಾಗಾಗಿ ಬೆಳಗ್ಗೆ ಎದ್ಬಿಟ್ಟು ಒಂದು ಗ್ಲಾಸ್ ಇರುವಂತಹ ನೀರನ್ನು ಹಾಕಿ ಅದಕ್ಕೆ ಧನಿಯಾ ಬೀಜ ಹಾಕಿ ಕುದಿಸ್ಬಿಟ್ಟು ಈ ರೀತಿ ಟೀ ಮಾಡ್ಕೊಂಡಿದ್ದೆ. ಹಾಗೆ ಅದ್ರ ಜೊತೆ ನಾನು ನೈಟ್ ನೆನೆಸಿರುವಂತಹ ಡ್ರೈ ಫ್ರೂಟ್ಸನ್ನು ಕೂಡ ತಿನ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಆಗಿತ್ತು ಇವತ್ತಿನ ನನ್ನ ಮಾರ್ನಿಂಗ್ ಹೆಲ್ತಿ ಲೈಫ್ ಸ್ಟೈಲ್ನ ಡಯಟ್ ಹಾಗೆಯೇ ಹೆಲ್ತಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಇದೇ ರೀತಿ ಬರುವಂತಹ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಈ ವ್ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ like, share, comment and subscribe to my channel.